ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕಾವೇರಿ ಕತೆಗೆ ಅಂತ್ಯ ಹಾಡೋ ಸಮಯ ಬಂದಿದೆ. ಹಾಗಿದ್ರೆ ಅಂತ್ಯ ಹಾಡೋದು ಕೀರ್ತಿನ ಅಥವಾ ಲಕ್ಷ್ಮಿನ? ಎರಡು ಕಡೆಯಿಂದನೂ ಕೂಡ ಕಾವೇರಿ ಲಾಕ್ ಆಗ್ತಿದ್ದಾರೆ. ಏನಿದು, ಏನಾಯಿತು, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಭೇಟಿಯಾಗಿದೆ. ಈ ಕಡೆ ಲಕ್ಷ್ಮಿ ವೈಷ್ಣವ್ ಕರೆದಿದ್ದಾನೆ ಅಂತ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ವೈಷ್ಣವ್ ಲಕ್ಷ್ಮಿ ಅವರು ಈ ರೀತಿ ಕರೆಯೋಕೆ ಸಾಧ್ಯನಾ ಅಂತ ಹೇಳಿ ತುಂಬ ಕನ್ಫ್ಯೂಷನಲ್ಲಿದ್ದಾರೆ. ಈ ಕಡೆ ಲಕ್ಷ್ಮಿ ತನ್ನ ಗಂಡ ವೈಷ್ಣವ್ ನನ್ನನ್ನು ಕ್ಷಮಿಸ್ಬಿಟ್ಟಿದ್ದಾರೆ ಅನ್ನೋ ಖುಷಿಯಲ್ಲಿದ್ದರೆ, ಈ ಕಡೆ ವೈಷ್ಣವ್ ದೊಡ್ಡ ಆಘಾತವನ್ನೇ ಕೊಡ್ತಾರೆ. ಏನಿದೆ ಏನು ಮಾತಾಡೋದಕ್ಕೆ ಹಾಗೆ ಹೀಗೆ ಅಂತ ನೀವೇ ತಾನೇ ಮಾತಾಡಬೇಕು ಅಂತ ಕರೆದಿದ್ದು ಅಂತ ಲಕ್ಷ್ಮಿ ಹೇಳಿದಾಗ, ನಿಮಗೆ ನನ್ನ ಜೊತೆ ಮಾತಾಡೋಕೆ ಇಷ್ಟನೇ ಇಲ್ವಾ, ಮತ್ತ್ಯಾಕೆ ನನ್ನನ್ನು ಕರೆದ್ರಿ ಅಂತ ಕೇಳಿದಾಗ ವೈಷ್ಣವ್ ಹೇಳೋದು, ನಾನು ನಿಮ್ಮನ್ನು ಕರೆದ್ನ, ನೀವೇ ತಾನೇ ನನ್ನನ್ನು ಕರೆದಿದ್ದು ಅಂತ. ಏನು ಮಾತಾಡ್ತಿದ್ರ, ನೀವೇ ತಾನೇ ನನ್ನನ್ನು ಕರೆದಿದ್ದು ಅಂತ ಲಕ್ಷ್ಮಿ. ಇಬ್ಬರ ನಡುವೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತಾ. ಇದನ್ನ ನೋಡಿದಂಥ ಕೀರ್ತಿ ಮುಗೀತು, ಸಿಕ್ಬಿದ್ವಿ, ಅಯ್ಯೋ ಅಂಕಿತ ಎಲ್ಲಪ್ಪ ಮುಗೀತು ಕತೆ, ಇಬ್ರಿಗೂ ಗೊತ್ತಾಗೋಯ್ತಲ್ಲ ಅಂತ ಪೇಚಾಡ್ತಿದ್ದಾಳೆ. ಅದರ ನಡುವೆ ಇದ್ದ ಕಡೆ ವೈಷ್ಣವ್ ಲೆಟರ್ ತೋರಿಸ್ತಾನೆ. ಲೆಟರ್ ನೋಡಿದೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಅವಳು ಕೂಡ ಲೆಟರ್ ತೋರಿಸ್ತಾಳೆ. ಆ ಲೆಟರ್ ನೋಡಿ ವೈಷ್ಣವ್ಗೂ ಕೂಡ ಶಾಕ್ ಆಗುತ್ತೆ. ಇದನ್ನ ಇಬ್ರು ಒಬ್ಬರೇ ಬರ್ದಿರೋ ಲೆಟರ್ ಅಂತ ಹೇಳ್ತಾರೆ. ಹಾಗಿದ್ರೆ ಇದೆಲ್ಲ ಅಂಕಿತ್ ಮಾಡಿರೋ ಕೆಲಸನೇ ಇರಬೇಕು, ಅವನಿಗೆ ಸರಿಯಾಗಿ ಹೋಗಿ ಮಾಡ್ತೀನಿ, ಮತ್ತೊಮ್ಮೆ ಈ ರೀತಿ ಎಲ್ಲ ಪ್ರಯತ್ನ ಮಾಡಬೇಡ ಅಂತ ಅಂದಾಗ ಯಾಕೆ ಬೈತಿದ್ರ, ನನಗೆ ಅಂಕಿತ್ ಎಲ್ಲ ಕೊಟ್ಟಿದ್ದು ಕೀರ್ತಿ ಅಂದಾಗ, ಹೋಗಿ ಕೀರ್ತಿ ಅಂಕಿತ್ ಸೇರ್ಕೊಂಡೆ ಇಷ್ಟೆಲ್ಲ ಮಾಡಿರ್ಬೇಕು, ಅವ್ರಿಗೆ ಸರಿಯಾಗಿ ಮಾಡ್ತೀನಿ ಅಂತ ವೈಷ್ಣವಿ ಹೇಳಿದ್ದಕ್ಕೆ ಅಣ್ಣ ಅದಕ್ಕೆ ಒಂದಾಗ್ಲಿ ಅಂತ ಏನೋ ಪಾಪ ಪ್ರಯತ್ನ ಮಾಡಿದ್ದಾರೆ, ಅದಕ್ಕೆ ಯಾಕೆ ಈ ರೀತಿ ನಡ್ಕೋತೀರಾ ಅಂತ ವೈಷ್ಣವ್ನ ಕೇಳ್ತಿದ್ದಾಳೆ ಲಕ್ಷ್ಮಿ. ಏನಿದೆ ಮಾತಾಡೋದಕ್ಕೆ, ನೀವು ಎಲ್ಲಾನು ಕೂಡ ಮಾಡಿದ್ದಾಗಿದೆ ಅಲ್ವಾ, ಇನ್ನೇನು ಕೂಡ ಮಾತು ಉಳಿದಿಲ್ಲ ನಿಮ್ಮ ನನ್ನ ನಡುವೆ ಅಂತ ವೈಷ್ಣವಿ ಹೇಳೋದಕ್ಕೆ ಯಾಕೆ ಈ ರೀತಿ ಮಾತಾಡ್ತಿದ್ರ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಲಕ್ಷ್ಮಿ ಬಯಸ್ತಾಳೆ. ಮಾತಾಡೋಕೆ ಏನಿದೆ, ಮಾತಾಡಬೇಕು ಅನ್ನೋ ಸಮಯ ಇದ್ದಾಗಲೇ ನೀವು ಮಾತಾಡಲಿಲ್ಲ, ಅವತ್ತೇ ಎಷ್ಟೆಲ್ಲ ಮುಚ್ಚುಮರೆ ಮಾಡಿಬಿಟ್ರಿ, ಇವಾಗೇನಿದೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಅಂದಾಗ ನಿಮಗೆ ಅವತ್ತು ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಇತ್ತಾ? ಖಂಡಿತವಾಗ್ಲೂ ನೀವು ಸತ್ಯ ತಿಳ್ಕೊಳ್ಳೋ ಪ್ರಯತ್ನದಲ್ಲಿ ಇರಲಿಲ್ಲ ಅಂದಾಗ ನಿಮ್ಮ ಜೊತೆ ನನಗೆ ಯಾವುದೇ ಮಾತು ಇಲ್ಲ, ನಾನು ಯಾವುದೇ ಸತ್ಯ ನನಗೆ ಬೇಕು ಕೂಡ ಆಗಿಲ್ಲ, ಅವಶ್ಯಕತೆ ಇಲ್ಲ, ನನಗೆ ನೀವು ಬೇಕಾಗಿಲ್ಲ ಅಂದಾಗ ಇಷ್ಟೊಂದು ಕೋಪನ? ಹಾಗಿದ್ರೆ ನಾನು ಅಂದ್ಕೊಂಡಿದ್ದೆ ಪ್ರೀತಿ ಇರೋ ಕಡೆ ನಂಬಿಕೆ ಇರುತ್ತೆ ಅಂತ, ಆದರೆ ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತ ಅನ್ಸುತ್ತೆ. ಇಷ್ಟು ಬೇಗ ಇಷ್ಟು ಮನಸ್ಸು ಕಟ್ವಾಗೋಯ್ತಾ, ನಿಮಗೆ ನನ್ನ ಮಾತು ಕೇಳೋ ಯಾವುದೇ ರೀತಿ ಇಂಟ್ರೆಸ್ಟ್ ಕೂಡ ಇಲ್ಲ ಅನ್ನೋದು ಇಲ್ಲೇ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಸರಿ ಬಿಡಿ, ಮಾತಾಡೋಕೆ ಏನೂ ಇಲ್ಲ, ಇನ್ನೇನಿದೆ, ನಿಮಗೆ ಇಂಟ್ರೆಸ್ಟೇ ಇಲ್ಲ ನನ್ನ ಜೊತೆ ಮಾತಾಡೋಕೆ ಅನ್ನೋದು ಗೊತ್ತಾಗ್ತಿದ್ಮೇಲೆ ಇನ್ನೇನಿದೆ ಮಾತಾಡೋದಕ್ಕೆ ಅಂತ ಹೇಳಿ ಹೊರಡ್ತಿದ್ದಾಗೆ ಸ್ಕಿಡ್ ಆಗ್ತಿದ್ದಾಳೆ. ಅದರ ನಡುವೆ ಆಲ್ರೆಡಿ ಕೀರ್ತಿ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಇದಕ್ಕೆ ಹೇಳುದು ಲಚ್ಚಿ ಮೇಲೆ ಈ ವೈಷ್ಣವ್ ಎಷ್ಟೆಲ್ಲ ಹಾರಾಡ್ತಿದ್ದಾನೆ, ಅದಕ್ಕೆ ನಾನು ಲಚ್ಚಿ ಕೈಗೆ ಗನ್ ಕೊಟ್ಟು ಕಳಿಸ್ಬೇಕಿತ್ತು, ನನ್ನ ಹತ್ರ ಕೂಡ ಇಲ್ಲ, ಲಚ್ಚಿಗೆ ಕೊಟ್ಟು ಕಳಿಸಿದ್ರೆ ಅವಳು ಅವಳಿಗೆ ಯಾರು ಕೋಪ ಬರ್ಸಿ ಬೈತಾರೋ ಅವ್ರಿಗೆ ಎಲ್ಲ ಡಿಶುಮ್ ಡಿಶುಮ್ ಮಾಡ್ಬೋದಿತ್ತು. ಇರು ಈ ವೈಷ್ಣವ್ಗೆ ಸರಿಯಾಗಿ ಮಾಡ್ತೀನಿ, ನಮ್ಮ ಲಚ್ಚಿನೇ ಅಳಿಸ್ತಾನ ಅಂತ ಹೇಳಿ ಕೋಲ್ ಹಿಡ್ಕೊಂಡು ಬರಕ್ಕೆ ಹೋಗಿರ್ತಾಳೆ. ಅದರ ನಡುವೆ ಜಗಳ ಆಗಿ ಹೊರಡೋ ಸಮಯದಲ್ಲಿ ಈ ಕಡೆ ಸ್ಕಿಡ್ ಆಗಿ ಲಕ್ಷ್ಮಿ ಬೀಳ್ತಿದ್ರೆ ವೈಷ್ಣವ್ ಇಟ್ಕೊಂಡ್ಬಿಡ್ತಾನೆ. ಅಷ್ಟರಲ್ಲಿ ಈ ಕಡೆ ಕೀರ್ತಿ ಬಂದಿದೆ, ಹೋ ಇಬ್ಬರು ಕೂಡ ರೊಮ್ಯಾನ್ಸ್ ಆಗಿದ್ದಾರೆ, ತುಂಬ ಖುಷಿ ಖುಷಿಯಾಗಿದ್ದಾರೆ, ಹ್ಯಾಪಿ ಹ್ಯಾಪಿ ಆಗಿದ್ದಾರೆ. ಓ ರೊಮ್ಯಾನ್ಸ್ ನಡೀತದೆ ಅಂತ ಹೇಳಿ, ರೊಮ್ಯಾಂಟಿಕ್ ಆಗಿದ್ದಾರೆ ಅಂತ ಹೇಳಿ ಇಲ್ಲಿ ಕೀರ್ತಿ ಹೊಡೆಯೋಕೆ ಬಂದವಳು ಫುಲ್ ಖುಷಿ ಆಗ್ಬಿಡ್ತಾಳೆ. ಬಟ್ ಅದರ ನಡುವೆ ಅವರ ಇಬ್ಬರ ಒಂದು ದೃಶ್ಯ ಅವಳಿಗೆ ಹಳೆ ನೆನಪುಗಳನ್ನು ಮರುಕಳಿಸ್ತದೆ ಕೀರ್ತಿಗೆ. ಅವರಿಬ್ಬರು ಹೇಗೆ ಲಕ್ಷ್ಮಿನ ಇಟ್ಕೊಂಡಿದ್ದಾನೋ ವೈಷ್ಣವ, ಹಾಗೆ ಕೀರ್ತಿ ಅವ್ರ ಜೊತೆ ಡ್ಯಾನ್ಸ್ ಮಾಡಿದ್ದು, ಇಟ್ಕೊಂಡಿದ್ದು ಪ್ರತಿಯೊಂದು ಕೂಡ ಇಲ್ಲಿ ನೆನಪಾಗ್ತದೆ. ನನಗೆ ಯಾಕೆ ವೈಷ್ಣವ್ ಜೊತೆ ನಾನು ಯಾಕೆ ಆ ರೀತಿ ಇದ್ದೀನಿ, ಇದನ್ನೆಲ್ಲ ನೋಡಿದ್ದೇನೆ ಅನ್ನಿಸ್ತಿದೆಯಲ್ಲ, ಯಾಕೆ ನನಗೆ ತಲೆ ಗಿರ್ರಂತಿದೆ, ಚಿಟ್ಟಂತಿದೆ, ಯಾಕೆ ಈ ರೀತಿ ಆಗ್ತದೆ ಅಂತ ಹೇಳಿ ಅವಳಿಗೆ ತುಂಬಾ ತಲೆ ಸಿಡ್ದು ಹೋಗ್ತದೆ. ಇಲ್ಲ ಮಾಮ್ ಹತ್ರ ಕೇಳಬೇಕು, ಅಲ್ಲಿ ತನಕ ಹೋಗೋ ತನಕ ಈ ಪೇನನ್ನು ತಡೆಯೋಕೆ ಆಗ್ತಿಲ್ಲ, ನಂಬರ್ಸ್ ಎಣಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಒನ್ ಟು ತ್ರೀ ಫೋರ್ ಅಂತ ಎಣಿಸ್ಕೊಂಡು ಹೋಗ್ತಿದ್ದಾಳೆ. ಅಷ್ಟರಲ್ಲಿ ಆಲ್ರೆಡಿ ಅರ್ಧ ಕಡೆ ಕಾವೇರಿ ಅವರನ್ನು ಮುಂದೆ ಅತ್ತೆ ಬಂದಿದ್ದಾರೆ, ಅತ್ತೆ ಬಂದಿದ್ದಾರೆ, ನಿನ್ನ ಕರ್ಮಕಾಂಡ ನಿನಗೆ ಬಿಡುವುದಿಲ್ಲ, ಖಂಡಿತವಾಗ್ಲೂ ಇದೇ ರೀತಿ ಒಂಟಿ ಆಗಿರ್ತೀಯ, ಇದೇ ನೋವನ್ನಲ್ವ ನೀನು ನನಗೆ ಕೊಟ್ಟಿದ್ದು, ನನ್ನ ಮಗನ ನನ್ನಿಂದ ದೂರ ಮಾಡಿ ಎಷ್ಟೆಲ್ಲ ಒಂದು ತಾಯಿಗೆ ನೋವು ಕೊಟ್ಟ ಅಂತ ನೋವು ನಿನ್ನನ್ನು ಕಾಡದೇ ಇರುತ್ತ, ಒಂದು ತಾಯಿಯ ಶಾಪ ತಟ್ಟದೇ ಇರುತ್ತ. ಖಂಡಿತವಾಗ್ಲೂ ತಾಯಿಯ ಕಿಚ್ಚು ಅಂತಂಥದ್ದಲ್ಲ, ಖಂಡಿತ ಅದು ನಿನ್ನನ್ನು ತಟ್ಟದೇ ಇರುವುದಿಲ್ಲ, ಖಂಡಿತ ನೀನು ಅನುಭವಿಸಿ ಅನುಭವಿಸ್ತೀಯ, ನಿನ್ನ ಕೊನೆ ಕಾಲದಲ್ಲಿ ನೀನು ಒಬ್ಬಂಟಿಯಾಗೇ ಇರ್ತೀಯ, ಈಗ ಹೇಗಿದ್ರು ಅದೇ ನಿನ್ನ ಕೊನೆಯ ಅಂತ್ಯ ಅಂತ ಹೇಳ್ತಿದ್ದಾರೆ. ಇದೆಲ್ಲದಕ್ಕೂ ಕಾವೇರಿ ಸಿಡಿದು ಹೇಳ್ತಿದ್ರೆ ಯಾಕೆ ಸಿಡಿದು ಹೇಳ್ತಿದ್ಯಾ ಅಂತ ದಶರಥ ಮಹಾರಾಜನೇ ಬಿಡಲಿಲ್ಲ ಶ್ರೀ ರಾಮನನ್ನ ಪುತ್ರ ಶೋಕದನ್ನ ನಿರಂತರ ಅನ್ನುವ ಹಾಗೆ ಇಡೀ ಜೀವನನೇ ಪುತ್ರ ಶೋಕದಿಂದ ಕಳಿಬೇಕಾಯಿತು. ಅದಕ್ಕೆ ಕಾರಣ ದಶರಥನಿಂದ ಆದಂಥ ಒಂದು ತಾಯಿ ಮಗುವನ್ನ ದೂರ ಮಾಡಿದಂಥ ಶಾಪ ಅವನನ್ನ ಬಿಡಲಿಲ್ಲ ಅಂದಮೇಲೆ ನೀನು ಯಾವ ಲೆಕ್ಕ, ಕುಲ್ಲು ಮಾನವ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಖಂಡಿತ ನೀನು ಅನುಭವಿಸ್ತೀಯ, ಅನುಭವಿಸದೇ ಇರುವುದಿಲ್ಲ, ಅಂತಿಂಥ ಕರ್ಮಗಳು ನಿನ್ನನ್ನು ಬಿಡುವುದಿಲ್ಲ, ನೀನು ಮಾಡಿರ್ತಕ್ಕಂಥ ಕರ್ಮಗಳೇ ನಿನ್ನನ್ನು ತಿಂತವೆ ಅಂತ ಹೇಳಿ ಹೋಗ್ತಾರೆ. ಇದರಿಂದ ಕೋಪ ಮಾಡ್ಕೊಂಡಂಥ ಕಾವೇರಿ ಆಚೆ ಬಂದಿರ್ತಾರೆ. ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿನ ನೋಡಿ ಅವರು ಕೂಡ ತುಂಬ ಸಿಟ್ಟು ಮಾಡ್ಕೊಂಡಿರ್ತಾರೆ. ಅದರ ನಡುವೆ ಈ ಕಡೆ ತಲೆ ಸಿಡಿದು ಹೇಳ್ತಿದ್ದಾಗೆ ಕೀರ್ತಿ ಆ ಕಡೆ ಒನ್ ಟು ತ್ರೀ ಎಣಿಸ್ತಾ ಎಣಿಸ್ತಾ ಕಾವೇರಿನ ಬ್ಯಾಲ್ಕೊನಿಯಲ್ಲಿ ನೋಡೇ ಬಿಡ್ತಾರೆ. ನೋಡ್ತಿದ್ದಾಗ ಈ ಕಡೆ ಲಕ್ಷ ಕೀರ್ತಿಗೆ ಕಾವೇರಿ ಬೆಟ್ಟದಿಂದ ತಳ್ಳಿದ್ದು ನೆನಪಾಗ್ತದೆ. ಈ ಕಡೆ ಫುಲ್ ಸಿಡಿದು ಹೋಗ್ತಾಳೆ. ಆ ಕಡೆ ಕಾವೇರಿಗೆ ನೋಡೋಕ್ಕಾಗದೆ ಮನೆಗೆ ಹೋಗಿದ್ದ ರೂಮ್ ಒಳಗಡೆ ಇದೇನಿದು, ಆ ಲಕ್ಷ್ಮಿ ಎಷ್ಟೇ ಹೇಳಿದ್ರು ಕೂಡ ನನ್ನ ಮಗನಿಂದ ಬರೋದನ್ನು ಬಿಡ್ತಿಲ್ವಲ್ಲ, ನನ್ನ ಮಗ ಅವಳಿಂದ ದೂರ ಆಗ್ತೀನಿ ಅಂದರು ಏನು ಮಾಡಲಿ ನಾನು, ಬಿಡ್ತಾ ಇಲ್ವಲ್ಲ ಇವಳು ಅಂತ ಅನ್ಕೊಂಡಿದ್ದೆ. ಕೋಪ ಮಾಡ್ಕೊಂಡು ಮಲ್ಕೋತಾರೆ. ಈ ಕಡೆ ಕೀರ್ತಿ ರಬ್ಬಲ್ಲ ಆಗಿದ್ದೆ, ಹಳೆ ಕೀರ್ತಿಯಾಗಿ ಕಾವೇರಿ ರೂಮ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಇತ್ತ ಕಡೆ ವೈಷ್ಣವ್ ಜೊತೆ ಲಕ್ಷ್ಮಿ ಮಾತಾಡಬೇಕು ಅಂತ ಬಯಸ್ತಾ ಇದ್ರೆ ವೈಷ್ಣವ್ ನಿಮ್ಮ ಜೊತೆ ಮಾತಾಡೋಕೆ ನನಗೇನು ಉಳ್ದಿಲ್ಲ ಅಂದಾಗ, ಹೌದಾ ಮತ್ತ್ಯಾಕೆ ನಾನೇ ಲೆಕ್ಚರ್ ಬರ್ತಿದ್ದೀನಿ ಅಂತ ಅನ್ಕೊಂಡು ನನ್ನ ಜೊತೆ ಮಾತಾಡೋಕೆ ಬಂದ್ರಿ ಅಂದಾಗ, ನಾನು ನಿಮ್ಮ ಜೊತೆ ಮಾತಾಡೋಕಲ್ಲ ಬಂದಿದ್ದು, ನನ್ನ ನಿಮ್ಮ ನಡುವೆ ಏನೂ ಇಲ್ಲ, ಏನೂ ಮತ್ತೊಮ್ಮೆ ಇಂಥ ಪ್ರಯತ್ನಕ್ಕೆ ಮುಂದಾಗಬೇಡಿ, ಯಾಕಂದರೆ ನಾನು ನಿಮ್ಮನ್ನು ಮಾತು ಕೇಳೋಕ್ಕೂ ನಿಮ್ಮನ್ನು ನೋಡೋಕ್ಕೂ ನಾನು ಇಷ್ಟಪಡುವುದಿಲ್ಲ ಅಂತ ಹೇಳಿ ಹೋಗೋಣ ಅಂತಲೇ ಬಂದಿದ್ದು ಅಂದಾಗ ಅಷ್ಟೊಂದು ಬೇಡವಾಗ್ಬಿಟ್ಟು ನಾನು ನಿಮಗೆ ನಾನು ಅಂತ ಲಕ್ಷ್ಮಿ ಹೇಳೋದಕ್ಕೆ, ಖಂಡಿತವಾಗ್ಲೂ ನೀವು ನನ್ನ ಹತ್ರನೇ ಎಷ್ಟೆಲ್ಲ ಸುಳ್ಳು ಹೇಳಿದ್ರಿ, ನೀವು ಆಶ್ರಮದಲ್ಲಿ ಹಾಸ್ಪಿಟಲಲ್ಲಿದ್ದಾಗ ನಾನು ಎಷ್ಟು ಸಂಕಟಪಟ್ಟೆ, ನೀವು ಮಾನಸಿಕವಾಗಿ ನೀವು ಅನಾರೋಗ್ಯಕ್ಕೆ ಒಳಗಾಗಿದ್ರ ಅಂತ, ಆದರೆ ಅಂಥದ್ರಲ್ಲಿ ನೀವು ಮಾನಸಿಕವಾಗಿ ಅಸ್ವಸ್ಥರ ರಾಗಿಲ್ದೇ ಇದ್ರೂ ಕೂಡ ಅಷ್ಟೆಲ್ಲ ನಾನು ಚಿಂತೆಗೀಡಾಗಿದ್ರು ಕೂಡ ಯಾವುದೇ ಸತ್ಯನೂ ಕೂಡ ಹೇಳಲಿಲ್ವಲ್ಲ. ಅಂಥದ್ರಲ್ಲಿ ನೀವು ನಮ್ಮಮ್ಮನ ವಿಷಯವಾಗಿ ಹೊಟ್ಟೆ ಕಿಚ್ಚುಪಟ್ಟು ಇಷ್ಟೆಲ್ಲ ಮಾಡಿಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ? ಖಂಡಿತ ಮಾಡಿ ಇರ್ತೀರಾ ಅಂತ ಹೇಳಿ ವೈಷ್ಣವ್ ಹೇಳ್ತಾರೆ. ಹೌದಾ, ನಾನು ಅವತ್ತು ಹೇಳಿದಿದ್ರೆ ಇವತ್ತೇ ನೀವು ಕಣ್ ಕೊಡಾದಾಗ ನಡ್ಕೋತಿದ್ರ, ಅವತ್ತು ಹೇಳಿದಿದ್ರೆ ಸತ್ಯನ ಒಪ್ಕೋತಿದ್ರ? ಅವತ್ತು ಪರಿಸ್ಥಿತಿನೇ ಬೇರೆ ಇತ್ತು, ನನಗೆ ಗೊತ್ತಿತ್ತು ನೀವು ಯಾವುದೇ ಕಾರಣಕ್ಕೂ ಅದನ್ನು ಒಪ್ಪುವುದಿಲ್ಲ ಅಂತ. ಅಂದಾಗ ಒಪ್ತೀನಿ ಬಿಡ್ತೀನಿ, ಯಾಕೆ ಹೇಳಲಿಲ್ಲ ಅದೆಲ್ಲ ಕೂಡ ಬೇಡ, ನನಗೆ ಯಾವ ಸತ್ಯ ಕೂಡ ಹೇಳು ಇಂಟ್ರೆಸ್ಟ್ ಇಲ್ಲ ಅಂದಾಗ ಸತ್ಯ ಕೇಳಿ. ಇವತ್ತೇ ಒಪ್ಕೋತಾ ಇಲ್ಲ ನೀವು, ಸತ್ಯ ಕೇಳೋಕೆ ರೆಡಿ ಇಲ್ಲ, ಅವತ್ತು ರೆಡಿ ಇರ್ತಿದ್ರ ಅಂತ ಲಕ್ಷ್ಮಿ ಹೇಳಿದ ತಕ್ಷಣ ಹೌದಾ ಸರಿ ಆಯಿತು, ನಾನು ನಂಬಿಕೆನ ಪಕ್ಕಕ್ಕಿಟ್ಟು ನಾನು ನಿಮ್ಮ ಸತ್ಯನ ಕೇಳ್ತೀನಿ ಹೇಳಿ ಅಂತ ಹೇಳ್ತಾರೆ. ಹೇಳೋಕೆ ಹಿಂಜರಿತಾಳೆ ಲಕ್ಷ್ಮಿ. ಇಲ್ಲೇ ಗೊತ್ತಾಗುತ್ತಲ್ಲ ನಿಮ್ಮ ಹತ್ರ ಏನು ಸತ್ಯ ಇದೆ ಅಂತ. ಮಗದೊಮ್ಮೆ ನನ್ನ ಹತ್ರ ಮಾತುಕತೆ ಆಡಬೇಕು ಅಂತ ಯಾವುದೇ ರೀತಿ ಪ್ರಯತ್ನಕ್ಕೆ ಮುಂದಾಗಬೇಡಿ ಅಂತ ಹೇಳಿ ವೈಷ್ಣವ್ ಹೊರಡ್ತಿದ್ದಾಗೆ, ಇಲ್ಲ ಇದೇ ನನಗೆ ಸರಿಯಾದ ಅವಕಾಶ ಸಿಕ್ಕಿರೋದು, ಈ ಟೈಮ್ನ ನಾನು ಯೂಸ್ ಮಾಡ್ಕೊಳ್ಳೇಬೇಕು, ಎಲ್ಲ ಸತ್ಯ ಹೇಳಲೇಬೇಕು ವೈಷ್ಣವ್ ಅವ್ರಿಗೆ, ಇದೇ ಕರೆಕ್ಟ್ ಟೈಮ್ ಅಂದ್ಕೊಂಡಿದ್ದೆ. ಓಡಿ ವೈಷ್ಣವ್ನ ತಡಿತಾಳೆ ಲಕ್ಷ್ಮಿ. ಲಕ್ಷ್ಮಿ ಹೋಗಿದೆ ಕಾವೇರಿ ಸತ್ಯವನ್ನ ಸ್ಫೋಟ ಮಾಡೋಕೆ ಮುಂದಾಗ್ತಿದ್ರೆ ಇತ್ತ ಕಡೆ ಕಾವೇರಿ ಆಂಟಿ ಎದ್ದೇಳಿ ಅಂತ ಹೇಳಿ ಕಾವೇರಿನ ಎಬ್ಸಿದ್ದೆ. ಕಾವೇರಿಗೆ ಬಿಗ್ ಶಾಕ್ ಕೊಡ್ತಿದ್ದಾಳೆ ಕೀರ್ತಿ. ನೀನು ಯಾಕೆ ಬಂದೆ ಅಂತ ಹೇಳಿ ಗಾಬರಿ ಆಗ್ತಾ ಇದ್ರೆ, ಯಾಕೆ ಬಂದ ನಿಮ್ಮ ಕತೆನ ಅಂತ್ಯ ಮಾಡುವುದಕ್ಕೆ? ಎಷ್ಟು ದಿನ ಅಂತ ಹಾರಾಡ್ತೀರಾ, ಎಷ್ಟೆಲ್ಲ ಮಾಡಿದ್ರ ನೀವು, ನನ್ನ ಬದುಕನ್ನೇ ಸರ್ವನಾಶ ಮಾಡಿದ್ರ ಅಂದಮೇಲೆ ನಿಮ್ಮನ್ನ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ರ? ಖಂಡಿತ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಜೀವಂತ ಇಡೋ ಮಾತೇ ಇಲ್ಲ. ಇವತ್ತು ನಿಮ್ಮ ಕತೆ ಮುಗಿಸೋಕೆ ಬಂದಿದ್ದೀನಿ, ಇವತ್ತು ನಿಮ್ಮನ್ನು ಸಾಯಿಸ್ತೀನಿ ಅಂತ ಹೇಳಿ ಕುತ್ತಿಗೆ ಹಿಡಿದು ಸಾಯಿಸೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಒದ್ದಾಡ್ತಿದ್ದಾರೆ ಕಾವೇರಿ, ಬಟ್ ಕೀರ್ತಿ ಬಿಡ್ತಿಲ್ಲ. ಹಾಗಿದ್ರೆ ಇಲ್ಲಿ ಕಾವೇರಿನ ಯಾರು ಕಾಪಾಡ್ತಾರೆ? ಕಾವೇರಿ ಸತ್ಯ ಬಟ ಬಯಲಾಗುತ್ತೆ ಮುಂದೆ.